Welcome to Radha channel. ನೋಡಿ ಫ್ರೆಂಡ್ಸ್, ನಾನು ತುಂಬ ಫೇಮಸ್ ಆದ್ದು ಸೋರೆಕಾಯಿ ವಡೆ ಮಾಡಿ ತೋರಿಸ್ತೆ ಫ್ರೆಂಡ್ಸ್. ಅದು ನಮಗೆ ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದು. ಉದ್ದಿನ ವಡೆ ಥರವೇ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಸಹ ಮಾಡ್ಲಕ್ಕ. ನಾವು ಇದಕ್ಕೆ ಹಾಕುವ ಐಟಮ್ಸ್ ಹಾಗೆ ಫ್ರೆಂಡ್ಸ್. ನೋಡಿ, ನೆಲಕ ಕಡಲೆಬೇಳೆ ನೆನೆಸ್ಕೊಂಡದ್ದು ನೋಡಿ, ನೆಲಕಡಲೆಯನ್ನು ಕೋರ್ಸಾಗಿ ಹುಡಿ ಮಾಡ್ಕೊಂಡಿದ್ದೆ. ಎಳ್ಳು ನೋಡಿ, ಎಲ್ಲ ರಿಚ್ ಪ್ರೋಟೀನ್ ಇದ್ದರೆ ಹಾಕೋದು. ಸೋರೆಕಾಯಿ ಅಂತೂ ನಮ್ಗೆ ಆರೋಗ್ಯಕ್ಕೆ, ಲಿವರಿಗೆ ಭಾರಿ ಒಳ್ಳೇದು ಹೇಳಿ ಬೆಳಿಗ್ಗೆ ಖಾಲಿ ಹೊಟ್ಟೆಗೆಲ್ಲ ಸೋರೆಕಾಯಿ ಜ್ಯೂಸ್ ಕುಡಿತಾರೆ ಫ್ರೆಂಡ್ಸ್. ಮತ್ತು ಡಯಾಬಿಟಿಸ್ನವ್ರಿಗೂ ಒಳ್ಳೆಯದು, ನಮಗೆ ಚರ್ಮದ ಆರೋಗ್ಯಕ್ಕೆ ಒಳ್ಳೇದು ಫ್ರೆಂಡ್ಸ್. ರಕ್ತ ಶುದ್ಧಿ, ರಕ್ತ ವೃದ್ಧಿ, ಎಷ್ಟೋ ಆರೋಗ್ಯ ಪ್ರಯೋಜನಗಳುಳ್ಳ ಸೋರೆಕಾಯಿ ನಾವು ಆಗಾಗಲೇ ತಿಂತಾ ಇದ್ದರೆ ನಮ್ಮ ಆರೋಗ್ಯಕ್ಕೆ ಭಾರಿ ಒಳ್ಳೇದು ಫ್ರೆಂಡ್ಸ್. ಪಲ್ಯ ಎಲ್ಲ ಮಾಡಿದ್ರೆ ಖಂಡಿತ ಮಕ್ಕಳೆಲ್ಲ ತಿನ್ನೋದಿಲ್ಲ ಸೋರೆಕಾಯಿದು. ನೋಡಿ, ವಡೆ ತುಂಬ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಲಕ್ಕೆ, ಸಾಯಂಕಾಲ ಸ್ನ್ಯಾಕ್ ಟೈಮ್ ಸ್ನ್ಯಾಕ್ ಥರ ಸಹ ಮಾಡ್ಕೊಂಡು ತಿನ್ಲಕ್ಕ ಅಷ್ಟು ರುಚಿ ಫ್ರೆಂಡ್ಸ್ ಇದು. ಅದನ್ನೀಗ ಮಾಡಿ ತೋರಿಸ್ತೆ ನೋಡಿ. ಸೋರೆಕಾಯಿ ಒಂದು ತೆಕ್ಕೊಂಡಿದ್ದೆ, ಇದು ನಂಗೆ ಇದ್ರ ಇದರಲ್ಲಿ ಅರ್ಧವೇ ಸಾಕು. ಇದನ್ನೀಗ ತುರ್ಕೊಂಬರ್ತೆ ಫ್ರೆಂಡ್ಸ್ ಒಂಚೂರು. ಫ್ರೆಂಡ್ಸ್, ಎಳೆ ಸೋರೆಕಾಯಿ ಬೀಜ ಗೀಜ ಅಂತ ಇರೋದಿಲ್ಲ, ಫುಲ್ ತುರ್ಕೊಂಡ್ಬಿಟ್ರೆ ಸರಿ. ಹೀಗೆ ನೋಡಿ ಫ್ರೆಂಡ್ಸ್, ಒಂದು ಇಂಚು ಶುಂಠಿ, ಒಂದು ಟೀ ಸ್ಪೂನ್ ಜೀರಿಗೆ, ಒಂದು ಖಾರಕ್ಕೆ ತಕ್ಕ ಹಸಿಮೆಣಸು, ಇದಿಷ್ಟು ಒಂಚೂರು ಸಣ್ಣ ಪೇಸ್ಟ್ ಮಾಡ್ಕೊಂಬತ್ತೆ ಫ್ರೆಂಡ್ಸ್. ರುಚಿ ತಕ್ಕಷ್ಟು ಉಪ್ಪು ಸಹ ಹಾಕಂತೆ ಫ್ರೆಂಡ್ಸ್. ಕಡೆ ನೋಡ್ಕೊಂಡು ಮತ್ತೆ ಹಾಕೊಂಬ ಉಪ್ಪು. ಬೇವನ್ನೆಲ್ಲ ಸಣ್ಣ ಕತ್ತರಿಸ್ಕೊಂಡ್ರೆ ಆತು, ಮಿಕ್ಸಿಗೆ ಹಾಕೊಂಡ್ರೆ ಆತ. ಮಿಕ್ಸಿಗೆ ಹಾಕೊಂಡು ಬಿಡ್ತಾಯಿತ್ತು ಒಂದು ಕೆಲಸ ಮುಗ್ದೊತ್ತೇಳಿ. ಅಳತೆ ಮಾಡ್ಕೊಂಬ. ಸಾಧಾರಣ ಒಂದು ಅರ್ಧ ಅಂದರೆ ಎರಡು ಲೋಟ ಆಪಷ್ಟು ಆತಿದು. ಎರಡು ಲೋಟ ಆಪಷ್ಟು ಆಯಿತು ಫ್ರೆಂಡ್ಸ್. ಒಂದು ಎರಡು ಕಪ್ ಆಪಷ್ಟು ಈರುಳ್ಳಿ ಸಹ ಹಾಕೊಂಬ ಇದಕ್ಕೆ. ನೋಡಿ, ಒಂದು ಎರಡು ಟೇಬಲ್ ಸ್ಪೂನ್ ಆಪಷ್ಟು ಕಡಲೆಬೇಳೆ ನೆನೆಸಿ ಇಟ್ಕೊಂಡಿದ್ದೆ, ಅದನ್ನು ಸಹ ಹಾಕೊಂತ ಇದ್ದೆ. ನೋಡಿ, ಒಂದು ಒಂದೂವರೆ ಟೇಬಲ್ ಸ್ಪೂನ್ ಆಪಷ್ಟು ನೆಲಕಡಲೆ ಕಚ್ಚ ಪಚ್ಚ ಮಾಡ್ಕೊಂಡು ಬಂದೆ, ಅದನ್ನು ಹಾಕೊಂತ ಇದ್ದೆ. ನೋಡಿ, ಹಸಿಮೆಣಸು, ಶುಂಠಿ, ಜೀರಿಗೆ ಪೇಸ್ಟ್ ಮಾಡಿದ್ದು ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಒಂದು ಒಂದು ಒಂದೂವರೆ ಟೇಬಲ್ ಸ್ಪೂನ್ ಆಪಷ್ಟು ಎಳ್ಳು ಹಾಕಂತ ಇದ್ದೆ. ಇದನ್ನೆಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಇದಕ್ಕೆ ಅಕ್ಕಿ ಹಿಟ್ಟು, ಅಂಗಡಿಯಿಂದ ತಂದು ಅಕ್ಕಿ ಹಿಟ್ಟು ಹಾಕಂತ ಇದ್ದೆ. ಒಂದು ಲೋಟ ಹಾಕೊಂಡಿದ್ದೆ, ನೋಡಿಕೊಂಡು ಮತ್ತೆ ಹಾಕ್ಕೊಳ್ಬೋದು. ಎರಡು ಲೋಟ ತುರಿಗೆ ಒಂದು ಲೋಟ ಅಕ್ಕಿ ಹಿಟ್ಟು ಸರಿ ಆಯ್ತು ಫ್ರೆಂಡ್ಸ್. ಇನ್ನು ಬೇಕಾದ್ರೆ ನೀರು ಹಾಕೊಳ್ಳಕ್ಕೆ ನೋಡಿಕೊಂಡು, ಸಾಧಾರಣ ನೀರು ಹಿಡಿಯೋದಿಲ್ಲ, ಇನ್ನು ಬೇಕಾದ್ರೆ ನೀರು ಹಾಕೊಳ್ಳಕ್ಕೆ. ನೋಡಿ, ನನಗೆಲ್ಲ ಕರೆಕ್ಟ್ ಬಂತೀಗ. ಸ್ವಲ್ಪ ತಡೆದು ನೀರಾಗೋ ಚಾನ್ಸ್ ಇರುತ್ತೆ, ಪುನಃ ಒಂಚೂರು ಹಾಕೊಂಡ್ರೆ ಸರಿ ಅಕ್ಕಿ ಹಿಟ್ಟು. ಇನ್ನೊಂದು ಚೂರು ಹಾಕಂತ ಇದ್ದೆ ಫ್ರೆಂಡ್ಸ್ ನಾನು. ಅದು ನೆಲಕಡಲೆ ಎಲ್ಲ ಇತ್ತಲ್ಲ, ಎಳ್ಕೊಳತ್ತೆ, ನೀರು ಡ್ರೈ ಆಗ್ತದು.
ನೋಡಿ, ಸ್ವಲ್ಪ ಈ ಹದದಲ್ಲಿದ್ದರೆ ಸಾಕು ನಮಗೆ ಹಿಟ್ಟು. ನೋಡಿ, ಸ್ವಲ್ಪ ಹೀಗೆ ನೋಡಿ, ಕೈಗೆ ಹಿಡಿಯೋದಿಲ್ಲಲ್ಲ, ಈಗ ಹೀಗಿದ್ದರೆ ಸಾಕು ನಮಗೆ. ಇದನ್ನೀಗ ಇಟ್ಕೊಂಡು ಎಣ್ಣೆ ಗಿಣ್ಣೆ ಎಲ್ಲ ಒಲೆ ಮೇಲೆ ಇಟ್ಟು ಎಣ್ಣೆ ಒಲೆ ಮೇಲೆ ಇಟ್ಕೊಂಬ. ಎಣ್ಣೆ ಒಲೆ ಮೇಲೆ ಇಟ್ಕೊತ ಇದ್ದೆ. ಒಂಚೂರು ಎಣ್ಣೆ ಹಚ್ಕೊತ ಇದ್ದೆ. ಒಂದು ಉಂಡೆ ತಕೊಂಬ. ಹೆಚ್ಚು ದಪ್ಪವೂ ಅಲ್ಲ, ಹೆಚ್ಚು ತೆಳುವಲ್ಲ, ಹಾಗೆ ನೋಡಿ, ಹೀಗೆ ಮಾಡಿ ಒಂದು ಹೀಗೆ ಮಾಡಿ ಎಣ್ಣೆಗೆ ಬಿಡೋದು. ಸ್ವಲ್ಪ ಮಾಡಿ ಇಟ್ಕೊಳ್ಲಕ್ಕ ಅಥವಾ ಹೀಗೆ ಒಂದು ಮೂರ್ನಾಲ್ಕು ಬಾಳೆ ಎಲೆಯಲ್ಲಿ ಮಾಡಿ ಇಟ್ಕೊಳ್ಲಕ್ಕ ಫ್ರೆಂಡ್ಸ್ ಇದನ್ನು ಹಾಗೆ. ರೋಸ್ಟ್ ಆಯ್ತು ತಕೊಂಬ. ನೋಡಿ ಎಷ್ಟು ಲಾಯ್ಕ್ ಆಗಿದೆ. ನಾವು ಅಗಾಲ ಬಾಣಲ್ಲಿ ಇಟ್ಕೊಂಡ್ರೆ ಮೂರ್ನಾಲ್ಕು ಹಾಕೊಳ್ಲಕ್ಕ ಫ್ರೆಂಡ್ಸ್. ಅದು ಇನ್ನೊಂದು ಹಾಕಂತೆ. ಇದರಲ್ಲಿ ಸಹ ಮೂರು ಮೂರು ಹಾಕು ಕಾಯ್ತು ನನಗೆ, ತೊಂದರೆ ಇಲ್ಲ. ಈ ಥರ ಬಾಣಲಿ ಇಟ್ಕೊಂಡ್ರೆ ಸಹ ಹಾಕಂಬ ಇದನ್ನು ಆಯಿತು. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಸೋರೆಕಾಯಿ ವಡೆ ರೆಡಿಯಾಗಿದೆ ನೋಡಿ. ಎಷ್ಟು ಹೈ ಕ್ಲಾಸ್ ನೋಡಿ, ಗರಿ ಗರಿಯಾಗಿ ನೋಡಿ. ನಮ್ಮ ಉದ್ದಿನ ವಡೆಗಿಂತ ಸೂಪರಾಗಿರುತ್ತೆ ಫ್ರೆಂಡ್ಸ್. ಮತ್ತು ಆರೋಗ್ಯ ದೃಷ್ಟಿಯಿಂದ ಸಹ ಅಷ್ಟು ಒಳ್ಳೆಯದಲ್ಲ. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಬಿಸಿ ಬಿಸಿ ಚಟ್ನಿ ಹಾಕಿ ತಿನ್ನೋಕ್ಕಂತೂ ಸೂಪರ್ ಆಯ್ತು ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿದ್ದು, ಅಷ್ಟು ರುಚಿ ಇದು. ಮಕ್ಕಳಂತೂ ತುಂಬ ಇಷ್ಟಪಡ್ತಾವೆ ಇಷ್ಟಪಡ್ತಾರೆ ಇದನ್ನು. ನನ್ನ ಅಕ್ಕನವ್ರ ಫ್ಯಾಮ್ಲಿ ಸಾಯಂಕಾಲ ಹೀಗೆ ಬಂದಿದ್ದರು, ಅವರಿಗೆಲ್ಲ ಕೊಟ್ಟಿದ್ದೆ. ಅವ್ರು ಯಾ ಯಾವುದ್ರದ್ದು ವಡೆ ಸಹ ಗೊತ್ತೇ ಇಲ್ಲ ಫ್ರೆಂಡ್ಸ್, ಅಷ್ಟು ಖುಷಿ ಆಯಿತು. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೆಯಬೇಡಿ. Thank you.